ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ನಾವಿವತ್ತು ತಿಳಿದುಕೊಳ್ಳೋಣ ಅಂಗಾಂಗ ದಾನದ ಮಹತ್ವದ ಬಗ್ಗೆ. ಮಣ್ಣಲ್ಲಿ ಮಣ್ಣಾಗುವ ಬದಲು, ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗುವ ಬದಲು, ಮರಣದ ನಂತರ ನಮ್ಮ ಅಮೂಲ್ಯವಾದ ಅಂಗಗಳು ಬೇರೆಯವರ ಜೀವನವನ್ನ ಬೆಳಕಾಗಿಸಲಿಕ್ಕೆ, ಅವರ ಜೀವವನ್ನ ಉಳಿಸಲಿಕ್ಕೆ ಉಪಯೋಗವಾಗುತ್ತೆ ಅಂದರೆ ಅದರಷ್ಟು ಪವಿತ್ರವಾದ ಕಾರ್ಯ ಇನ್ನೊಂದಿರ್ಲಿಕ್ಕಿಲ್ಲ. ನಿಜ, ಅಂಗಾಂಗ ದಾನದ ಬಳಿಕ ನಾವು ಮರಣದ ಬಳಿಕವೂ ಕೂಡ ಈ ಒಂದು ಸೃಷ್ಟಿಯ ಸೊಬಗನ್ನ ಸವಿಯಬಹುದು, ಅಥವಾ ಬೇರೆಯವರ ಅಂಗಗಳಾಗಿ ನಾವು ಕಾರ್ಯನಿರ್ವಹಿಸುವುದ್ರ ಮೂಲಕ ಅವರ ಒಂದು ಜೀವನದ ಮಟ್ಟವನ್ನ ಸುಧಾರಿಸಬಹುದು, ಅವರ ಜೀವವನ್ನ ಉಳಿಸಬಹುದು. ಅಂಗಾಂಗ ದಾನ ನಮ್ಮ ದೇಶದಲ್ಲಿ ಹೊಸದೇನಲ್ಲ. ನಮ್ಮ ಪುರಾಣ ಕಥೆಗಳನ್ನು ಗಮನಿಸಿದ್ರೆ ನೀವು ಗಣಪತಿಯ ಕಥೆಯಲ್ಲೇ ಕೇಳಿರಬಹುದು. ತನ್ನ ತಲೆಯನ್ನು ಕಳೆದುಕೊಂಡ ಬಳಿಕ ಗಣಪತಿ ಆನೆಯ ಸೊಂಡಿಲ ಮುಖವನ್ನ ಹೊಂದಿಬಿಟ್ಟು ಮರುಜನ್ಮವನ್ನ ಪಡೀತಾನೆ. ಕತೆ ವಿಷಯ ಆಗಿರಲಿ, ವೈಜ್ಞಾನಿಕವಾಗಿ ಕೂಡ ಇವತ್ತು ಇದು ನಡೀತಾ ಇದೆ. ಸೊ ಅಂಗಾಂಗ ದಾನದ ಮೂಲಕ ಎಷ್ಟೋ ಜನ ತಮ್ಮ ವೈಫಲ್ಯಗೊಂಡಂತಹ ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಮೇದೋಜೀರಕ ಗ್ರಂಥಿ ಇರ್ಬೋದು, ಅಥವಾ ಕಣ್ಣಿನ ದೃಷ್ಟಿ ಇರ್ಬೋದು, ಮತ್ತೆ ಪಡೆಯುವಂತಹ ಒಂದು ಸೌಭಾಗ್ಯವನ್ನ ಹೊಂದಿದ್ದಾರೆ. ಸೊ ಇದಕ್ಕೆ ನಾವೇನು ಮಾಡ್ಬೋದು ಅಂದ್ರೆ, ನಮ್ಮ ಅಂಗಾಂಗಗಳನ್ನ ಹೀಗೆ ಮರಣದ ಬಳಿಕ ನಾವು ದಾನ ಮಾಡುವುದರ ಮೂಲಕ ಅವರ ಜೀವವನ್ನ ಉಳಿಸಬಹುದಾಗಿದೆ. ಸೊ ಇದು ಹೇಗೆ ಸಾಧ್ಯ? ಇದಕ್ಕೆ ಒಂದು ಸುಲಭವಾದ ಪ್ರಕ್ರಿಯೆ ಇದೆ. ಏನಪ್ಪಾ ಅಂತಂದ್ರೆ, ಜೀವ ಸಾರ್ಥಕತೆ ಅನ್ನುವಂಥ ಒಂದು ಸರ್ಕಾರಿ ವೆಬ್ಸೈಟ್ ಇದೆ. ಇದರಲ್ಲಿ ನೀವು ನೋಂದಣಿ ಮಾಡಿಕೊಂಡ್ರೆ ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಮತ್ತೆ ಫೋಟೋ, ನೀವು ಯಾವೆಲ್ಲ ಅಂಗಗಳನ್ನ ಡೊನೇಟ್ ಮಾಡೋಕ್ಕೆ ಬಯಸ್ತೀರಾ ಅಂತ ಅದರಲ್ಲಿ ನೋಂದಣಿ ಮಾಡ್ಕೋಬೇಕು. ಉದಾಹರಣೆಗೆ ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಮೇದೋಜೀರಕ ಗ್ರಂಥಿ ಇರ್ಬೋದು, ಹೃದಯ ಇರ್ಬೋದು, ಮತ್ತೆ ಕಣ್ಣಿನ ಕಾರ್ನಿಯಾ ಅಂತ ಹೇಳ್ತೀವಿ, ನೇತ್ರದಾನ ಮಾಡೋದಿರ್ಬೋದು. ಸೊ ಇದಕ್ಕೆ ನೀವು ನೋಂದಣಿ ಮಾಡಿಕೊಂಡ್ರೆ ನಿಮಗೆ ಒಂದು ಡೋನರ್ ಕಾರ್ಡನ್ನು ಅವರು ಕೊಡ್ತಾರೆ. ಸೊ ಅದನ್ನು ನಿಮ್ಮ ಜೊತೆ ಇಟ್ಕೊಂಡಿರ್ಬೇಕು ಮತ್ತು ನಿಮ್ಮ ಕುಟುಂಬದ ಸದಸ್ಯರಿಗೆ ಈ ಒಂದು ಮಾಹಿತಿಯನ್ನು ನೀವು ಕೊಡಬೇಕು. ಸಾವಿರದ ಒಂಬೈನೂರ ಐದನೇ ಇಸ್ವಿಯಲ್ಲಿ ಕಾರ್ನಿಯಾ ಟ್ರಾನ್ಸ್ಪ್ಲಾಂಟೇಶನ್ ನಡೀತು. ಹಾಗೆ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ನಡೀತು. ಆಗೆಲ್ಲ ವೈದ್ಯಕೀಯ ಸೌಲಭ್ಯಗಳು ತುಂಬ ಹೆಚ್ಚಿನ ಮಟ್ಟದಲ್ಲಿ ಇಲ್ಲದೇ ಇದ್ದ ಕಾರಣ ಯಶಸ್ವಿಯಾದಂತಹ ಉದಾಹರಣೆಗಳು ಕಡಿಮೆ ಇರ್ತಿದ್ವು. ಆದರೆ ಈಗ ವೈದ್ಯಕೀಯ ಸೌಲಭ್ಯಗಳು ಚೆನ್ನಾಗಿ ಇರೋದ್ರಿಂದ ಅತ್ಯಂತ ಯಶಸ್ವಿಯಾದಂತಹ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ಗಳು ನಡೀತಾ ಇವೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇದನ್ನೆಲ್ಲ ಕಾನೂನುಬದ್ಧವಾಗಿ ನಡೆಯ ನಡೆಸೋದಿಕ್ಕೆ ಒಂದು ಶಾಸನ ನಮ್ಮಲ್ಲಿ ಬಂತು. ಅದಕ್ಕೆ Transplantation of Human Organs Act ಅಂತ ಹೇಳ್ತೀವಿ. ಸೊ ಇದು ಅತ್ಯಂತ ಕಾನೂನುಬದ್ಧವಾಗಿ ಎಲ್ಲ ಪ್ರಕ್ರಿಯೆಗಳನ್ನ ನಡೆಸಲಿಕ್ಕೆ ಅನುಕೂಲವಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೋಟೋ ಆರ್ಗನೈಸೇಷನ್ ಅಂದ್ರೆ National Organs and Tissue Transplantation Organisation ಅಂತ ಒಂದಿದೆ. ಅದರ ಮೂಲಕ ಕೂಡ ಇನ್ನಷ್ಟು ಹೆಚ್ಚು ವ್ಯಾಪಕವಾಗಿ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ನಡೆಸೋದಿಕ್ಕೆ ಅನುಕೂಲವಾಯಿತು. ನಮ್ಮಲ್ಲಿ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಅಗತ್ಯ ತುಂಬಾ ಜಾಸ್ತಿ ಇದೆ. ಎಷ್ಟೋ ಜನ ಕಣ್ಣಿನ ಕಾರ್ನಿಯಲ್ ಬ್ಲೈಂಡ್ನೆಸ್ ಹೊಂದಿದ್ದಾರೆ, ಅಥವಾ ಕಿಡ್ನಿ ಫೇಲಿಯರ್ ಇದೆ, ಅಥವಾ ಲಿವರ್ ಫೇಲಿಯರ್ ಇದೆ, ಹೀಗೆ ಬೇರೆ ಬೇರೆ ಅಂಗಾಂಗಗಳ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ. ಆದರೆ ಅವರೆಲ್ಲರ ಬೇಡಿಕೆಗೆ ತಕ್ಕದಾದಂತಹ ಆರ್ಗನ್ಸ್ ನಮ್ಮಲ್ಲಿ ಸಿಗ್ತಾ ಇಲ್ಲ. ಯಾಕೆಂದ್ರೆ ಇದರ ಬಗ್ಗೆ ಮಾಹಿತಿಯ ಕೊರತೆ ನಮ್ಮಲ್ಲಿ ತುಂಬಾ ವ್ಯಾಪಕವಾಗಿದೆ. ಆಮೇಲೆ ಅರಿವು ಇದ್ದರೂ ಕೂಡ ಕೆಲವೊಂದ್ಸಲಿ ಮೂಢನಂಬಿಕೆಗಳಿಂದ, ಅಂದ್ರೆ ನಾವು ನಮ್ಮ ಮರಣದ ಬಳಿಕ ಈ ತರ ಆರ್ಗನ್ ಡೊನೇಷನ್ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಮಗೆ ಅಂಗಾಂಗಗಳು ಇಲ್ಲದೆ ಇರ್ಬೋದು, ಈ ರೀತಿಯ ತಪ್ಪು ಕಲ್ಪನೆಗಳಿಂದ ಅಥವಾ ಮೂಢನಂಬಿಕೆಗಳಿಂದ ಜನ ಆರ್ಗನ್ ಡೊನೇಷನ್ ಬಗ್ಗೆ ಹೆಚ್ಚು ಗಮನವನ್ನ ವಹಿಸ್ತಾ ಇಲ್ಲ. ಆದ್ರೆ ಈ ಯಾವ ಮೂಢನಂಬಿಕೆಗಳು ಕೂಡ ನಿಜವಲ್ಲ. ಸೊ ನಾವು ಆದಷ್ಟು ಹೆಚ್ಚು ಹೆಚ್ಚಾಗಿ ಆರ್ಗನ್ ಡೊನೇಷನ್ ಬಗ್ಗೆ ಯೋಚನೆ ಮಾಡೋಣ. ಜೀವ ಸಾರ್ಥಕತೆ ವೆಬ್ಸೈಟಲ್ಲಿ ನೋಂದಣಿ ಮಾಡ್ಕೊಂಡ್ಬಿಟ್ಟು ಡೋನರ್ ಕಾರ್ಡನ್ನು ಪಡೆದುಕೊಳ್ಳೋಣ. ಒಂದು ಅತ್ಯಂತ ಪವಿತ್ರವಾದಂತಹ organ donation ಕಾರ್ಯಕ್ಕೆ ಕೈ ಜೋಡಿಸೋಣ. ಧನ್ಯವಾದಗಳು.